ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳು ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಮೂರ್ಖಂಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರು ಗೋರ್ಕಲ್ಲ ಮೇಲೆ ಮಳೆ ಮಳೆಗೆರೆದರೆ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ಅನ್ನದಾನಗಳಿಂದ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ, ಜಗದೊಳು ಅನ್ನವೇ ಪ್ರಾಣ ಸರ್ವಜ್ಞ. ಸ್ವಯಂ ಟೈಮ್ಸ್ನ ವೀಕ್ಷಕರೇ, ಫೆಬ್ರವರಿ ಇಪ್ಪತ್ತೊಂದು ಇಪ್ಪತ್ತರಂದು ರಾಜ್ಯದ ವಿವಿಧ ಭಾಗಗಳಲ್ಲಿ ಕೂಡ ತ್ರಿಪದಿ ಸಾಹಿತಿ ದಾರ್ಶನಿಕ ಕವಿ ಸರ್ವಜ್ಞರ ಜಯಂತಿ ಆಚರಣೆ ಆಗ್ತಿದೆ. ರಾಜ್ಯದ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕೂಡ ಸರ್ಕಾರ ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದೆ. ಆ ದಿನ ನಡೆಯುವ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಿಮ್ಮ ಸ್ವಯಂ ಟೈಮ್ಸ್ ಈ ವಿಶೇಷ ಸಂಚಿಕೆಯನ್ನು ರೂಪಿಸಿದೆ. ಸರ್ವಜ್ಞ ತಮಗೆಲ್ಲರಿಗೂ ಗೊತ್ತು, ರಾಜ್ಯದಲ್ಲಿ ತ್ರಿಪದಿ ಸಾಹಿತಿಯಲ್ಲಿ ಬಹಳಷ್ಟು ಹೆಸರು ಮಾಡಿದ ವ್ಯಕ್ತಿ. ಆ ವ್ಯಕ್ತಿಯ ಬಗ್ಗೆ ಕುಲಾಲ ಕುಂಬಾರ ಯುವ ವೇದಿಕೆ ಜಿಲ್ಲಾಧ್ಯಕ್ಷರಾದ ದಿವಾಕರ್ ಎಂ ಬಂಗೇರ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್ವಜ್ಞ ಜಯಂತಿ ಆಚರಣೆಯ ಅವತ್ತು ಕರ್ನಾಟಕ ಸರ್ಕಾರ ಏನು ಈ ಆಚರಣೆಯನ್ನು ಮಾಡಬಹುದೆಂದು ತಿಳಿಸಿದ್ದರಿಂದ ಇವತ್ತಿನವರೆಗೂ ಅತ್ಯಂತ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯ ಕುಲಾಲರ ಮಹಾಸಂಘ ಮತ್ತು ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರರ ಯುವ ವೇದಿಕೆ ಮತ್ತು ಮಹಿಳಾ ಸಂಘ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಸರ್ವಜ್ಞ ಜಯಂತಿ ಆಚರಣೆ ಆಗ್ತಾ ಬರ್ತಾ ಇದೆ. ಅದೇ ರೀತಿ ಈ ಬಾರಿ ಕೂಡ ನಾಡಿದ್ದು ಫೆಬ್ರವರಿ ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಕಾರ್ಕಳದ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಸರ್ವಜ್ಞನಿಗೆ ಸರ್ವಜ್ಞ ಜಯಂತಿಯ ಆಚರಣೆಯನ್ನು ನಡೆಯಲಿಕ್ಕಿದೆ. ಆ ಪ್ರಯುಕ್ತವಾಗಿ ಕಾರ್ಕಳದ ರಾಜ್ಯ ಹೆದ್ದಾರಿಯಲ್ಲಿರುವಂತಹ ಸರ್ವಜ್ಞ ವೃತ್ತದಲ್ಲಿ ಸರ್ವಜ್ಞನ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡು ಕೊಡ್ತಾ ಸರ್ವಜ್ಞ ಜಯಂತಿಯನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಅತ್ಯಂತ ವೈಭವಪೂರಿತವಾಗಿ ಆಚರಣೆ ಮಾಡುವುದೆಂದು ನಿರ್ಣಯಿಸಿದ್ದೇವೆ. ಈ ನಿಟ್ಟಿನಲ್ಲಿ ಈ ಕಾರ್ಕಳದ ಎಲ್ಲ ಜನತೆ ಕೂಡ ಆವತ್ತಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಈ ಈ ಮೂಲಕ ವಿನಂತಿಸಿಕೊಳ್ತಿದ್ದೇನೆ. ಧನ್ಯವಾದಗಳು.
ಸಂತ ಕವಿ ಸರ್ವಜ್ಞರ ಜನ್ಮದಿನಾಚರಣೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನಂದು ರಾಜ್ಯದಾದ್ಯಂತ ನಡೆಯಲಿಕ್ಕಿದೆ. ಇವತ್ತು ಸರ್ಕಾರ ಸರ್ವಜ್ಞ ಜಯಂತಿ ಅನ್ನತಕ್ಕಂಥ ಒಂದು ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದೆ. ಬಹುಶಃ ಇದೊಂದು ಸರ್ಕಾರಿ ಕಾರ್ಯಕ್ರಮ. ನಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ತಾಲೂಕು ಆಡಳಿತ ಕೂಡ ಇವತ್ತು ಇಪ್ಪತ್ತರಂದು ನಮ್ಮ ತಾಲೂಕು ಪಂಚಾಯತ್ ಕಾರ್ಕಳದಲ್ಲಿ ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಸರ್ವಜ್ಞರು ಹುಟ್ಟಿದಂಥ ಮನೆ ಇವತ್ತು ಕುಂಬಾರರ ಜನಾಂಗದವರ ಆಗಿರೋದ್ರಿಂದ ಇವತ್ತು ಅವರು ಬಾಲ್ಯದಲ್ಲಿ ತನ್ನ ವಿದ್ಯಾಭ್ಯಾಸದ ಮುಖಾಂತರವಾಗಿ ಅದೇ ರೀತಿ ಇವತ್ತು ಕವಿಶ್ರೇಷ್ಠರಾಗಿ ಸಮಾಜಕ್ಕೆ ನೀಡತಕ್ಕಂಥ ಅವರ ವಚನಗಳು ಇವತ್ತಿಗೂ ಕೂಡ ಆದರ್ಶಗಳಾಗಿದೆ. ಬಹುಶಃ ಈ ಕರಾವಳಿ ಭಾಗದಲ್ಲಿ ಇವತ್ತು ಸರ್ವಜ್ಞ ಜಯಂತಿಯನ್ನು ಕುಲಾಲ, ಕುಂಬಾರ, ಆಂಡ, ಮೂಲ್ಯರು ಮುಂತಾದ ಸಮಾಜವರು ಅತ್ಯಂತ ಹೆಚ್ಚಾಗಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ಈ ಜಿಲ್ಲೆಯಲ್ಲಿ ಎಲ್ಲ ಕುಲಾಲ ಸಂಘಗಳು ಇವತ್ತು ಸರ್ವಜ್ಞರ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಕಾರ್ಕಳದಲ್ಲಿ ಸರ್ವಜ್ಞ ವೃತ್ತ ಕೂಡ ನಿರ್ಮಾಣ ಆಗಿದೆ. ಇದೊಂದು ದೊಡ್ಡ ಸಂದೇಶ ನೀಡತಕ್ಕಂಥ ಕೊಡುಗೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಒಟ್ಟಿಗೆ ಇವತ್ತು ಸರ್ಕಾರದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡೋದ ಮುಖಾಂತರವಾಗಿ ಸರ್ವಜ್ಞರಿಗೆ ನೀಡತಕ್ಕಂಥ ಏನು ಗೌರವ ಇದೆ, ಅದು ಖಂಡಿತವಾಗಿಯೂ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ಅದರ ಒಟ್ಟಿಗೆ ನಮ್ಮಲ್ಲಿ ಒಂದು ಸರ್ವಜ್ಞರ ಸದಾ ನೆನಪು ಮಾಡತಕ್ಕಂಥ ವಿಚಾರಗಳು ನಮ್ಮ ಮುಂದೆ ಇದೆ ಎನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.